SRI SAI BABA JEEVANA CHARITHRAE ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ 3, ಅಧ್ಯಾಯ 18. ಕೆಲವು ಕ್ರಿಶ್ಚಿಯನ್ ಭಕ್ತರು. ಬಾಬಾರವರ ಪಾದಕ್ಕೆ ಜನಗಳ ಹಿಂಡು ಬಹುತೇಕವಾಗಿ ಹಿಂದೂಗಳಾಗಿ ಸ್ವಲ್ಪ ಮಟ್ಟಿಗೆ ಇತರೆ ಮತದವರೂ ಇದ್ದರು. ಹಿಂದೂಗಳು ಸಾಮಾನ್ಯವಾಗಿ ಉದಾರ ಮನಸ್ಸುಳ್ಳವರಾಗಿ ಗುರುವು ಯಾವ ಮತಕ್ಕೆ ಸೇರಿರಲಿ ಅವರುಗಳನ್ನು ಸಂಪರ್ಕಿಸಲು ಹಿಂಜರಿಯುವುದಿಲ್ಲ. ಮಹಮ್ಮದೀಯರು ಸಾಂಪ್ರದಾಯ ಪಾಲಕರಾಗಿ ಹಿಂದೂ ಮೂರ್ತಿ ಪೂಜೆಯನ್ನು ಅನುಮೋದಿಸಿ ವ್ಯಕ್ತಿಯನ್ನು ಆರಾಧಿಸಲು ಅನುಮತಿಸಿ ಅನೇಕವಾಗಿ ಮಸೀದಿಯಲ್ಲಿ ಹಿಂದೂ ಧರ್ಮದ ರೀತ್ಯ ಪೂಜೆ ಮಾಡಲು ಹಿಂಜರಿಯುವರು. ಪ್ರಾಟೆಸ್ಟೆಂಟ್ ಕ್ರಿಶ್ಚಿಯನರೂ ಸಹ ಇದೇ ಅಭಿಪ್ರಾಯ ಹೊಂದಿ ಇವರಿಬ್ಬರೂ ಮೂರ್ತಿ ಪೂಜೆ ಅಥವಾ ಮನುಷ್ಯ ಪೂಜೆ ಇರುವ ಕಡೆ ಹೋಗುವುದಿಲ್ಲ. ಇದು ಮಹಮ್ಮದೀಯ ಭಕ್ತರ ಸಂಖ್ಯೆ ಕಡಿಮೆಯಾಗಿರುವುದಕ್ಕೆ ಕಾರಣ. ಓರ್ವ ಪ್ರಾಟೆಸ್ಟೆಂಟ್ ಕ್ರಿಶ್ಚಿಯನನು ಬಾಬಾರವರ ಬಳಿ ಬಂದ ಸಂಗತಿ ನಮಗೆ ತಿಳಿದಿಲ್ಲ. ಬಹುಶಃ ಚಕ್ರನಾರಾಯಣ ಕ್ರಿಶ್ಚಿಯನ್ ಪ್ರಾಟೆಸ್ಟೆಂಟ್ ಪಂಗಡಕ್ಕೆ ಸೇರಿದವ. ಬಾಬಾರವರ ಬಗೆಗೆ ಕೆಲವು ಮೆಚ್ಚುಗೆ ವ್ಯಕ್ತಪಡಿಸಿದ್ದರು. 1936ರ ಭಕ್ತರುಗಳ ಅನುಭವಗಳು ಸಂಪುಟ 1 ಪುಟ 117ರಲ್ಲಿ ಅವರ ಹೇಳಿಕೆಯಂತೆ ಬಾಬಾರವರ ಬಗೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅವರು ಬಾಬಾರವರನ್ನು ಮೆಚ್ಚಿದರೂ ಸಹ ಬಾಬಾರವರಲ್ಲಿ ನಂಬಿಕೆಯಿಲ್ಲ ಎಂದಿದ್ದಾರೆ. ಆದರೆ ಅವರು ಬಾಬಾರವರ ಉದಾತ್ತ ಸ್ವಭಾವವನ್ನು ಮೆಚ್ಚಿ ಬಾಬಾರವರ ಬಗೆಗೆ ಎಚ್ಚರವಾಗಿದ್ದರು. ಅವರು ಮತ್ತು ಅವರ ಕಡೆಯವರು ಬಾಬಾರವರ ಕಡೆ ಗಮನವಿಟ್ಟು ವಿಶೇಷವಾಗಿ ಆದಾಯ ತೆರಿಗೆ ವಿಷಯದಲ್ಲಿ ಗಮನವಿಟ್ಟಿದ್ದರು. ಬಾಬಾರವರು ಕಾಮಿನಿ ಕಾಂಚನದ ಬಗ್ಗೆ ವಿರಕ್ತರಾದ್ದರಿಂದ ಬಾಬಾರವರಲ್ಲಿ ಬಹಳ ಗೌರವ ಇತ್ತು. ಅನೇಕ ಸ್ತ್ರೀಯರು ಅವರ ಪಾದಗಳಲ್ಲಿ ತಮ್ಮ ಶಿರ ಇಟ್ಟು ನಮಸ್ಕರಿಸುತ್ತಿದ್ದರು. ಅವರು ಯಾರ ಮುಖದ ಮೇಲೂ ಹೊಗಳಿಕೆ, ಪ್ರೇಮ ಅಥವಾ ಕಾಮದಿಂದ ದೃಷ್ಟಿ ಬೀರುತ್ತಿರಲಿಲ್ಲ. ಬಾಬಾರವರು ನಿಜಕ್ಕೂ ವಿರಕ್ತರಾಗಿದ್ದರು. ಈ ಫೌಜಿದಾರನನ್ನು ಬಾಬಾರವರು ಜನರಿಂದ ತೆಗೆದುಕೊಂಡ ಹಣದ ಬಗ್ಗೆ ನಿಗಾ ಇಡಬೇಕೆಂದು ನೇಮಿಸಲಾಗಿತ್ತು. ಇಲ್ಲಿ ಕೂಡ ಅವನು ಬಾಬಾರವರನ್ನು ಬಹಳ ಮೆಚ್ಚಿದ. ಜನಗಳು ತಾವಾಗಿಯೇ ಬಾಬಾರವರಿಗೆ ಹಣ ನೀಡುತ್ತಿದ್ದರು.
ಯಾರಾದರೂ ಹಣ ಕೊಡದಿದ್ದರೆ ಅವರನ್ನು ದ್ವೇಷಿಸುತ್ತಿರಲಿಲ್ಲ ಅಥವಾ ಅವರನ್ನು ಶಪಿಸುತ್ತಲೂ ಇರಲಿಲ್ಲ. ಇದೇ ರೀತಿ ಅವರು ತಮ್ಮ ಆಹಾರ ಭಿಕ್ಷೆ ಬೇಡುತ್ತಿದ್ದಾಗಲೂ ಸಹ ನಡೆದುಕೊಳ್ಳುತ್ತಿದ್ದರು. ಬಾಬಾರವರಿಗೆ ತಮ್ಮ ಜೋಳಿಗೆಗೆ ಏನು ಹಾಕಿದ್ದಾರೆ ಅಥವಾ ತಗಡಿನ ಪಾತ್ರೆಗೆ ಏನು ಹಾಕಿದ್ದಾರೆ ಎಂಬುದರ ಬಗೆಗೆ ಕಾಳಜಿ ಇರಲಿಲ್ಲ. ಜೋಳಿಗೆಯಲ್ಲಿ ಗಟ್ಟಿಯಾದ ಪದಾರ್ಥಗಳು, ತಗಡಿನ ಪಾತ್ರೆಯಲ್ಲಿ ದ್ರವ್ಯ ಪದಾರ್ಥಗಳನ್ನು ಕೊಡುತ್ತಿದ್ದರು. ಅವುಗಳೆಲ್ಲವೂ ಬೆರೆತು ಅವರಿಗೇನು ಅನಿಸಿತೋ, ಹಣವೋ ಅಥವಾ ಆಹಾರವೋ, ಅವುಗಳನ್ನು ಧಾರಾಳವಾಗಿ ಹಂಚುತ್ತಿದ್ದರು. ಆಹಾರವನ್ನು ಅಸಂಖ್ಯಾತ ಭಕ್ತರಿಗೆ, ಭಿಕ್ಷುಕರಿಗೆ ಕೊಟ್ಟು ಹಣವನ್ನೂ ಸಹ ಆಗಲೇ ಹಂಚುತ್ತಿದ್ದರು. ಅವರು ಕಾಲವಾದಾಗ ಸರ್ಕಾರವು ಅವರ ಹಣವನ್ನು ವಶಕ್ಕೆ ತೆಗೆದುಕೊಂಡಿತು. ಆಗ ಅವರ ಬಳಿ ಇದ್ದದ್ದು ಕೇವಲ 16 ರೂಪಾಯಿ ಮಾತ್ರ. ಆದರೂ ಪ್ರತಿದಿನ ಅವರು ನೂರಾರು ರೂಪಾಯಿಗಳನ್ನು ಹಂಚುತ್ತಿದ್ದರು. ಮತ್ತು ಚಕ್ರನಾರಾಯಣರು ಅವರ ಐಶ್ವರ್ಯ ಸೀಮಿತವಾಗಿದ್ದರಿಂದ ಅವರಲ್ಲಿ ಬೆಳಗ್ಗೆ ಒಂದು ಕಾಸೂ ಇಲ್ಲದೆ ದಿನದ ಕೊನೆಯಲ್ಲಿ ಅವರು ನೂರಾರು ರೂಪಾಯಿಗಳನ್ನು ದಾನ ಮಾಡುತ್ತಿದ್ದರು. ಅವರಿಗೆ ಎಲ್ಲಿಂದ ಇಷ್ಟು ಹಣ ಬರುತ್ತಿತ್ತು ಎಂಬುದೇ ಸೋಜಿಗವಾಗಿತ್ತು. ಪೊಲೀಸರು ತಿಳಿಯಲಾಗಲಿಲ್ಲ. ಆದ್ದರಿಂದ ಚಕ್ರನಾರಾಯಣರು ಬಾಬಾರವರಿಗೆ ದೈವಿಕ ಶಕ್ತಿ ಇತ್ತು ಎಂಬ ನಿರ್ಧಾರಕ್ಕೆ ಬಂದರು. ಅವರು ಬಾಬಾರವರು ಇತರೆ ಮತದವರಿಗೂ ಸರಿಸಮಾನರಾಗಿ ನೋಡುತ್ತಿದ್ದರು ಎಂಬುದನ್ನು ಅವರು ಮೆಚ್ಚಿದರು. ಚಕ್ರನಾರಾಯಣನನ್ನು ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಕ ಮಾಡಿದಾಗ ಅವನ ಸಹೋದ್ಯೋಗಿಗಳು ಅದನ್ನು ಸಹಿಸದೆ ಬಾಬಾರವರಿಗೆ ಈ ರೀತಿ ಹೇಳಿದರು: ಹೊಸ ಫೌಜಿದಾರ ಮಹಮ್ಮದೀಯನೂ ಅಲ್ಲ, ಹಿಂದುವೂ ಅಲ್ಲ, ಆದರೆ ಕ್ರಿಶ್ಚಿಯನ್. ಅದಕ್ಕೆ ಬಾಬಾರವರು ಹಿಂತಿರುಗು, ಆದರೇನು, ಅವನು ನನ್ನ ಸಹೋದರ ಎಂದರು. ಬಾಬಾರವರನ್ನು ಮಹಾರಾಜರೆಂದು ಕರೆದು ಅವರು ಎಲ್ಲ ರಾಜವೈಭೋಗದ ನಡುವೆ ಮಹಾರಾಜರಂತೆ ಕಾಣುತ್ತಿದ್ದರು. ಅವರ ಶಕ್ತಿಗಳು ಚಕ್ರನಾರಾಯಣರಾಗಿ ಅದ್ಭುತವಾಗಿ ಕಂಡಿದ್ದು. ಅವರ ಅತೀಂದ್ರಿಯ ದೃಷ್ಟಿ, ದೂರದೃಷ್ಟಿ, ಅಂತರ್ಜ್ಞಾನ ಅಥವಾ ಋತುಂಬರ ಜ್ಞಾನದ ಬಗ್ಗೆ ಚಕ್ರನಾರಾಯಣರು ಬೆರಗಾಗಿದ್ದರು. ಅವರು ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಓರ್ವ ಪೊಲೀಸ್ ಪೇದೆ ಬಾಬಾರವರ ಬಳಿಗೆ ಹೋಗಿ ನಮಸ್ಕರಿಸಿದ. ಬಾಬಾರವರು ಅವನಿಂದ ದಕ್ಷಿಣೆ ಕೇಳಿದರು. ಅವನು ತನ್ನಲ್ಲಿ ಹಣವಿಲ್ಲವೆಂದ. ಬಾಬಾರವರು ನಿನ್ನ ಹಣದ ಚೀಲ ನೋಡು ಎಂದರು. 50 ರೂಪಾಯಿ ನೋಟಿತ್ತು. ಆಗ ಅದನ್ನು ಬಾಬಾರವರಿಗೆ ಅರ್ಪಿಸಿದ. ಬಾಬಾರವರು ಅದರಲ್ಲಿ ಸ್ವಲ್ಪವನ್ನು ಮಾತ್ರ ತೆಗೆದುಕೊಂಡು ಉಳಿದದ್ದನ್ನು ನಿನಗೆ ತೊಂದರೆ ಒದಗಬೇಕಾಗಬಹುದು ಎಂದು ಅವನಿಗೆ ಹಿಂತಿರುಗಿಸಿದರು. ಅದೇ ರೀತಿ ಆಯಿತು. ಅವರು ಶಿರಡಿ ದರ್ಶನದ ನಂತರ ಅವರಿಗೆ ತೊಂದರೆ ಆಗಿ ಅವರಿಂದ ಬಿಡಿಸಿಕೊಳ್ಳಲು ಹಣದ ಅವಶ್ಯಕತೆ ಇತ್ತು. ಹೀಗೆ ತೊಂದರೆಯಿಂದ ತಪ್ಪಿಸಿಕೊಂಡ ಆ ಪೊಲೀಸ್ ಪೇದೆ ಬಾಬಾರವರಿಗೆ ಕೃತಜ್ಞತೆಯಿಂದ ಉಳಿದ ಹಣವನ್ನು ಶಿರಡಿಗೆ ಕಳುಹಿಸಿದ. ಬಾಬಾರವರು ಊದಿಯನ್ನು ರೋಗ ಗುಣವಾಗಲು ಕೊಡುತ್ತಿದ್ದು, ಅದರಿಂದ ಅನೇಕ ರೋಗಗಳು ಗುಣವಾಗುತ್ತಿದ್ದುದನ್ನು ಚಕ್ರನಾರಾಯಣ ಗಮನಿಸಿದ. ಇಲ್ಲಿಗೆ ಭಾಗ 3ರ 18ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.